ನಮಸ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾರ್ಥಿಗಳಿಗೆ ನಮ್ಮ ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತಾಗಿ ಇರುವಂಥ ಕೆಲವೊಂದು ಮೂಲಭೂತ ಮಾಹಿತಿಗಳನ್ನು, ವಿಷಯಗಳನ್ನು ಚರ್ಚಿಸೋಣ. ಆರಂಭದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಎಂದ್ರೆ ಏನು ಅನ್ನುವಂಥ ವಿಷಯವನ್ನು ತಿಳ್ಕೊಂಡಾಗ ನಿಮಗೆಲ್ಲ ಗುರ್ತೈತಿ, ಇಂದಿನ ಈ ಯುಗ ಸ್ಪರ್ಧಾತ್ಮಕ ಯುಗ ಆಗೈತಿ. ಹೀಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ, ಪ್ರತಿಯೊಬ್ಬ ಪದವಿ ಪಡೆದಂಥ ವ್ಯಕ್ತಿಗಳ ಮಧ್ಯೆ ಸ್ಪರ್ಧೆ ನಡೆದೈತಿ. ಎದಕ್ಕಾಗಿ ಸ್ಪರ್ಧೆ? ಸರ್ಕಾರಿ ಹುದ್ದೆಗಳನ್ನು ಪಡೆಯುವುದಕ್ಕಾಗಿರುವಂಥ ಸ್ಪರ್ಧೆ, ಖಾಸಗಿ ಕಂಪನಿಗಳಲ್ಲಿರುವಂಥ ಹುದ್ದೆಗಳನ್ನು ಪಡೆಯುವುದಕ್ಕಾಗಿ ಸ್ಪರ್ಧೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಸ್ಪರ್ಧೆಗಳು ನಡೆದವು. ಹೀಗಾಗಿ ಸರ್ಕಾರ ತನಗೆ ಬೇಕಾದಂಥ ಹುದ್ದೆಗಳಿಗೆ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೊಳ್ಳೋಕೆ ನಡೆಸುವಂತಹ ಒಂದು ಪರೀಕ್ಷೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಂತ ಕರೀತಾರೆ. ಆ ಪರೀಕ್ಷೆಗಳ ಮೂಲಕ ಆ ಸರ್ಕಾರಿ ಸಂಸ್ಥೆಗಳು ಅಥವಾ ಸರ್ಕಾರದಿಂದ ನೇಮಿಸಲ್ಪಟ್ಟಂಥ ಸಂಸ್ಥೆಗಳು ಸೂಕ್ತ ಅರ್ಹತೆ ಉಳ್ಳಂತಹ, ವಿದ್ಯಾರ್ಹತೆ ಉಳ್ಳಂತಹ, ಕಾರ್ಯ ಸಾಮರ್ಥ್ಯ ಹೊಂದಿದಂತಹ, ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳನ್ನು ಹೊಂದಿದಂಥ ವ್ಯಕ್ತಿಗಳನ್ನು ಆ ಒಂದು ಪರೀಕ್ಷೆಗಳ ಮೂಲಕ ಪರೀಕ್ಷೆ ಮಾಡಿ ಮೀಸಲಾತಿ ಮತ್ತು ಬೇರೆ ಬೇರೆ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಆ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೋತೈತಿ. ಇದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ. ಹೀಗಾಗಿ ಇವುಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಮೂಲಭೂತ ಅಂಶಗಳನ್ನು ನಾವು ತಿಳ್ಕೋತ ಹೋಗೋಣ ಈ ವಿಡಿಯೋದಲ್ಲಿ. ಇದು ಆರಂಭಿಕ ಹಂತದಿಂದ ವೆರಿ ಬಿಗಿನರ್ಸ್ಗೆ ಹಿಡ್ಕೊಂಡು ಯೂಸ್ ಆಗುವಂಥ ಒಂದು ವಿಡಿಯೋ ಇದು. ಹೀಗಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಕೆಲವೊಂದು ನಿಮ್ಗೆ ಗುರುತಿರ್ತಾವು, ಇನ್ನೂ ಕೆಲವೊಂದು ಗುರುತಿರ್ಲಾರಂಥ ಹೊಸ ಹೊಸ ಅಂಶಗಳು ನಿಮಗೆ ತಿಳಿಬಹುದು. ಈ ಒಟ್ಟು ನಾವು ನೌಕರಿಗಳನ್ನು ಅಥವಾ ಜಾಬ್ಗಳನ್ನು ಪ್ರಮುಖವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸ್ತೇವೆ ನಾವು. ಒಟ್ಟು ಜಾಬ್ಗಳನ್ನು ಅಥವಾ ನೌಕರಿಗಳನ್ನು ಪ್ರಮುಖವಾಗಿ ಎರಡು ಗುಂಪುಗಳಾಗಿ ನಾವು ವಿಂಗಡಿಸ್ತೇವೆ. ಒಂದು ಸರ್ಕಾರಿ ನೌಕರಿ ಅಥವಾ ಸರ್ಕಾರಿ ಉದ್ಯೋಗ, ಇನ್ನೊಂದು ಖಾಸಗಿ ಉದ್ಯೋಗ. ಹೀಗೆ ಒಟ್ಟು ಜಾಬ್ಗಳನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸ್ತೇವೆ. ಒಂದು ಸರ್ಕಾರಿ ಉದ್ಯೋಗಗಳು ಅಥವಾ ನೌಕರಿಗಳು, ಇನ್ನೊಂದು ಖಾಸಗಿ ಉದ್ಯೋಗಗಳು.
ಖಾಸಗಿ ಬಗ್ಗೆ ಅಷ್ಟೇನು ಬೇಡ ವಿವರಣೆ. ಈಗ ಸರ್ಕಾರಿ ಹುದ್ದೆಗಳಲ್ಲಿ ಯಾವ್ಯಾವ ರೀತಿ ಆಧರಿಸಿ ನೇಮಕಾತಿಯನ್ನು ಮಾಡ್ಕೋತಾರೆ ಅನ್ನುವಂಥ ಒಂದು ವಿಷಯಗಳನ್ನು ನೋಡೋಣ. ಈಗ ಈ ಒಟ್ಟು ಸರ್ಕಾರಿ ಹುದ್ದೆಗಳನ್ನು ಮೂರು ರೀತಿಯಲ್ಲಿ ನಾವು ಅವರು ನೇಮಕ ಮಾಡ್ಕೋತಾರೆ ಅಥವಾ ತುಂಬ್ಕೋತಾರೆ. ಒಂದು ಕೇವಲ ವಿದ್ಯಾರ್ಹತೆ ಆಧಾರದ ಮೇಲೆ, ಕೇವಲ ವಿದ್ಯಾರ್ಹತೆ ಆಧಾರದ ಮೇಲೆ. ಉದಾಹರಣೆ SSLC ಆಗಿರ್ಬೋದು, PUC ಆಗಿರ್ಬೋದು, ಈ ಥರ ಕೇವಲ ವಿದ್ಯಾರ್ಹತೆ ಆಧಾರದ ಮೇಲೆ ಅಥವಾ ಯಾವುದೇ ಡಿಗ್ರಿ ಆಗಿರ್ಬೋದು ಆಧಾರದ ಮೇಲೆ ತುಂಬಿಕೊಳ್ಳುವಂಥವು ವಿದ್ಯಾರ್ಹತೆ ಆಧರಿಸಿ ಮಾಡುವಂಥ ನೇಮಕಾತಿಗಳು. ಇವು ಸಾಮಾನ್ಯವಾಗಿ ಡಿ ದರ್ಜೆ ನೌಕರಿಗಳು ಇನ್ನು ಮಾಡ್ಕೋತಾರೆ SLC ಅಥವಾ PUC ಅಂಕಗಳ ಮೇಲೆ. ಇತ್ತೀಚೆಗೆ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯನ್ನು ಮೊದಲು ಕೇವಲ ವಿದ್ಯಾರ್ಥಿ ಮೇಲೆ ಮಾಡ್ಕೋತಿದ್ರು, ಪರ್ಸೆಂಟೇಜ್ ಆಧಾರದ ಮೇಲೆ ಮಾಡ್ಕೋತಿದ್ರು. ಈಗ ಅವಕ್ಕೂ ಸಹ ಲಿಖಿತ ಪರೀಕ್ಷೆಯನ್ನು ತಂದಾರ. ಈ ರೀತಿ ಕೇವಲ ವಿದ್ಯಾರ್ಹತೆಯನ್ನು ಆಧರಿಸಿ SSLC, PUC ಅಥವಾ ಡಿಗ್ರಿಯನ್ನು ಆಧರಿಸಿ ಮಾಡಿಕೊಳ್ಳುವಂಥ ವಿಧಾನ ಒಂದು ರೀತಿ. ಇನ್ನೊಂದು ರೀತಿ, ಎರಡನೇ ವಿಧಾನ ಲಿಖಿತ ಪರೀಕ್ಷೆಗಳ ಮೂಲಕ. ಇದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ CET, competitive ಎಕ್ಸಾಮ್ಗಳು ಅಂತ ಕರಿತೀವಿ ನಾವು. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ಗಳ ಮೂಲಕ ಲಿಖಿತ ಪರೀಕ್ಷೆಗಳನ್ನು ಇಟ್ಕೊಂಡು ಅವುಗಳನ್ನು ಆಧರಿಸಿ ನೇಮಕಾತಿ ಮಾಡ್ಕೋತಾರ. ಇವು ಸಾಮಾನ್ಯವಾಗಿ ಟೀಚರ್ ಪೋಸ್ಟ್ ಆಗಿರ್ಬೋದು, ಹೌದಾ, SDA, FDA ಅಥವಾ ಲೆಕ್ಚರರ್ಸ್ ಆಗಿರ್ಬೋದು. ಈ ಥರ ಬೇರೆ ಬೇರೆ ಹುದ್ದೆಗಳನ್ನು, ಭಾಳಷ್ಟು ಹುದ್ದೆಗಳನ್ನು ಲಿಖಿತ ಪರೀಕ್ಷೆಗಳನ್ನು ಆಧರಿಸಿ ನೇಮಕಾತಿಯನ್ನು ಮಾಡ್ಕೋತಾರೆ. ಇನ್ನು ಇದೊಂದು ರೀತಿ. ಇನ್ನೊಂದು ಬಿಟ್ಟರೆ ಬಡ್ತಿ ಕೊಡುವುದರ ಮೂಲಕ, ಪ್ರಮೋಷನ್ ಕೊಡೋದರ ಮೂಲಕ. ಇದು ಆ ಇಲಾಖೆಯ ಒಳಗಡೆ ಆಂತರಿಕವಾಗಿ ನಡೆಯುವಂಥ ಪ್ರಕ್ರಿಯೆ. ಹೀಗಾಗಿ ಹೊರಗಿನ ಉದ್ಯೋಗ ಇಲ್ಲದಂಥ ವ್ಯಕ್ತಿಗಳಿಗೆ ಇದು ಅನ್ವಯಿಸುವುದಿಲ್ಲ. ನಿರುದ್ಯೋಗಿಗಳನ್ನು ಕೇವಲ ಎರಡು ವಿಧಾನದಲ್ಲಿ ಮಾತ್ರ, ಒಂದು ವಿದ್ಯಾರ್ಹತೆ ಆಧರಿಸಿ, ಒಂದು ಲಿಖಿತ ಪರೀಕ್ಷೆ ನಡೆಸಿ ನೇಮಕಾತಿಯನ್ನು ಮಾಡ್ಕೋತಾರ. ಈ ರೀತಿಯಾಗಿ ಮೂರು ರೀತಿಯಲ್ಲಿ ಸರ್ಕಾರಿ ಹುದ್ದೆಗಳಿಗೆ ನಡೀತೈತಿ. ಇನ್ನು ಈ ಲಿಖಿತ ಪರೀಕ್ಷೆಯನ್ನು ಮತ್ತೆ ಕೂಲಂಕುಷವಾಗಿ ನೋಡಿದಾಗ ಅಲ್ಲಿ ನೇಮಕಾತಿ ವಿಧಾನ ಅಂತ ಬರುತ್ತಾ. ನೇಮಕಾತಿ ವಿಧಾನ ಲಿಖಿತ ಪರೀಕ್ಷೆ ಮೂಲಕ ನಡೆಯುವುದರಲ್ಲಿ ನೇಮಕಾತಿ ವಿಧಾನ ಒಂದೆರಡು ವ್ಯತ್ಯಾಸ ಇದೆ. ಒಂದು, ಕೆಲವೊಂದು ಹುದ್ದೆಗಳಿಗೆ ದೈಹಿಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ ಎರಡನ್ನೂ ನಡೆಸಿ ನೇಮಕಾತಿಯನ್ನು ಮಾಡಿಕೊಳ್ಳೋದು. ದೈಹಿಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ ಎರಡನ್ನೂ ಮಾಡಿ, ಎರಡನ್ನೂ ಸೇರಿಸಿ. ಉದಾಹರಣೆ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿರುವಂಥ ಕೆಲವೊಂದು ಹುದ್ದೆಗಳನ್ನು ದೈಹಿಕ ಪರೀಕ್ಷೆ ಬೇಕು ಅವ್ರಿಗೆ, ಎತ್ತರ, ತೂಕ, ಓಟ, ಎತ್ತರ ಜಿಗಿತ, ಉದ್ದ ಜಿಗಿತ, ಈ ರೀತಿ ಬೇರೆ ಬೇರೆ ಫಿಟ್ನೆಸ್ಗಳನ್ನು ಆಧರಿಸಿ, ಅದ್ರ ಜೊತೆಗೆ ಲಿಖಿತ ಪರೀಕ್ಷೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕಾರಾಗೃಹ ಇಲಾಖೆ ಅಥವಾ ಅರಣ್ಯ ಇಲಾಖೆ, ಈ ರೀತಿ ಬೇರೆ ಬೇರೆ ಇಲಾಖೆಗಳಲ್ಲಿ ಈ ರೀತಿ ನಡೀತೆ. ಇನ್ನೊಂದು ಕೇವಲ ಲಿಖಿತ ಪರೀಕ್ಷೆ ಆಧರಿಸಿ, ಅವ್ರಿಗೆ ಯಾವುದೇ ದೈಹಿಕ ಪರೀಕ್ಷೆ ಮಾಡುವುದಿಲ್ಲ, ಕೇವಲ ಲಿಖಿತ ಪರೀಕ್ಷೆ ಮಾತ್ರ. CET ಪರೀಕ್ಷೆಗಳ ಮೂಲಕ ಮಾಡ್ಕೊಳ್ಳೋದು ಇದೊಂದು ವಿಧಾನ. ಟೀಚರ್ ಪೋಸ್ಟ್ ಆಗಿರ್ಬೋದು, SDA, FDA, ಈ ರೀತಿ ಬೇರೆ ಬೇರೆ ಹುದ್ದೆಗಳನ್ನು ಲಿಖಿತ ಪರೀಕ್ಷೆ ಮೂಲಕ ಮಾತ್ರ ಮಾಡ್ಕೋತಾರೆ. ಇನ್ನು ಕೆಲವೊಂದು ಅಧಿಕಾರಿ ಹುದ್ದೆಗಳನ್ನು, ಗೆಜೆಟೆಡ್ ಪೋಸ್ಟ್ಗಳನ್ನು ಈ ಲಿಖಿತ ಪರೀಕ್ಷೆ ಜೊತೆಗೆ ಮೌಖಿಕ ಪರೀಕ್ಷೆಯನ್ನು ತೆಗೆದುಕೊಂಡು ನೇಮಕಾತಿಯನ್ನು ಮಾಡ್ಕೋತಾರ. ಮೌಖಿಕ ಪರೀಕ್ಷೆ ಅಥವಾ ಇದಕ್ಕೆ ಇನ್ನೊಂದು ಹೆಸರು ಸಂದರ್ಶನ, ಇಂಟರ್ವ್ಯೂ. ಸಂದರ್ಶನದ ಮೂಲಕನೂ ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ವಿಧಾನವಿದೆ. ಇದು ಕೇವಲ gazetted post, group A, group B ಹುದ್ದೆಗಳಿಗೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳನ್ನು ನೇಮಕ ಮಾಡ್ಕೊಳ್ಳೋಕೆ ಬಳಸುವಂಥ ಒಂದು ವಿಶೇಷವಾದಂಥ ಸಂದರ್ಶನ ವಿಧಾನ ಅಥವಾ ಮೌಖಿಕ ಪರೀಕ್ಷೆಯ ಮೂಲಕ ಮಾಡಿಕೊಳ್ಳುವಂಥ ಒಂದು ವಿಧಾನವಿದೆ. ಈ ರೀತಿ ಸರ್ಕಾರಿ ನೇಮಕಾತಿಗಳಿಗೆ ಮೂರು ರೀತಿಯ ವಿಧಾನಗಳಲ್ಲಿ ಪರೀಕ್ಷೆಯನ್ನು ಮಾಡ್ಕೋತಾರ. ಹೀಗಾಗಿ ನೀವು ಯಾವ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದೀರಿ, ನೀವು ಯಾವ ಹುದ್ದೆಗೆ ಸ್ಟಡಿಯನ್ನು ಮಾಡ್ತಾ ಇದ್ದೀರಿ, ನೀವು ಯಾವ ಹುದ್ದೆಗೆ ಸಿದ್ಧತೆಯನ್ನು ಮಾಡ್ಕೊಳಕತ್ತೀರಿ, ಅದಕ್ಕನುಗುಣವಾಗಿ ನೀವು ಆ ಒಂದು ಮಾಹಿತಿಯನ್ನು ನೀವು ತಿಳ್ಕೊಬೇಕಾಗತ್ತೆ. ಲಿಖಿತ ಪರೀಕ್ಷೆನ, ಮೌಖಿಕ ಪರೀಕ್ಷೆನ, ದೈಹಿಕ ಪರೀಕ್ಷೆನೂ ಇದೆಯಾ, ಈ ರೀತಿ ಬೇರೆ ಬೇರೆ ಅಂಶಗಳನ್ನು ಗಮನಿಸಿಕೊಂಡು ಅದಕ್ಕನುಗುಣವಾಗಿ ನಿಮ್ಮ ಸಿದ್ಧತೆಗಳನ್ನು ಆರಂಭಿಸ್ಕೋಬೇಕು. ಇದು ಒಂದು ಆಯಾಮ. ಇನ್ನು ಇನ್ನೊಂದು ದೃಷ್ಟಿಯಿಂದ ಇನ್ನೊಂದು ನೋಡೋಣ. ಈಗ ಇನ್ನೊಂದು ದೃಷ್ಟಿಯಿಂದ ಸರ್ಕಾರಿ ಹುದ್ದೆಗಳನ್ನು ವರ್ಗೀಕರಣ ಮಾಡಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಒಟ್ಟು ಸರ್ಕಾರಿ ಹುದ್ದೆಗಳನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿರ್ತಾರೆ. ಇವುಗಳಿಗೆ ವೃಂದಗಳು ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. Group A, group B, group C, group D ಹುದ್ದೆಗಳು. ವೃಂದ ಎ, ವೃಂದ ಬಿ, ವೃಂದ ಸಿ, ವೃಂದ ಡಿ ಹುದ್ದೆಗಳಂತ ವರ್ಗೀಕರಿಸಿರ್ತಾರೆ. ಇವುಗಳಿಗೆ ನಾವು ಸಾಮಾನ್ಯವಾಗಿ ಕೇಳಿರ್ತೇವೆ, class 1 post, class 2 post ಈ ರೀತಿ. ಇವುಗಳಿಗೆ ಗ್ರೂಪ್ ಎ, ಗ್ರೂಪ್ ಬಿ ಪೋಸ್ಟ್ಗಳಿಗೆ ಕ್ಲಾಸ್ 1 ಅಥವಾ ಕ್ಲಾಸ್ 2 ಪೋಸ್ಟ್ ಅಂತ ನಾವು ರೂಢಿಯೊಳಗೆ ಹೇಳ್ತೇವೆ. ಈ ಒಟ್ಟು ನಾಲ್ಕು ರೀತಿಯ ಹುದ್ದೆಗಳನ್ನು ವರ್ಗೀಕರಿಸಿರ್ತಾರೆ. ಈ ಅದರ ಸ್ವರೂಪ ಆಧಾರದ ಮೇಲೆ, ಅವುಗಳ ಅಧಿಕಾರದ ಆಧಾರದ ಮೇಲೆ, ಅವುಗಳ ಒಂದು ಹುದ್ದೆಯ ಘನತೆಯ ಆಧಾರದ ಮೇಲೆ, ಜವಾಬ್ದಾರಿಗಳ ಆಧಾರದ ಮೇಲೆ ಒಟ್ಟು ಹುದ್ದೆಗಳನ್ನು ನಾಲ್ಕು ರೀತಿಯಲ್ಲಿ ವಿಂಗಡಿಸಿರ್ತಾರೆ. ಗ್ರೂಪ್ ಎ ಹುದ್ದೆಗಳು, ಒಟ್ಟು ಸರ್ಕಾರಿ ಹುದ್ದೆಗಳು ಟೋಟಲ್ ಆಗಿ 100 ಅದಾವಂದ್ರೆ, ಟೋಟಲ್ ಆಗಿ 100 ಅದಾವಂದ್ರೆ ಇದರಲ್ಲಿ ಎಷ್ಟು ಗ್ರೂಪ್ ಎ ಬರ್ತಾವೆ, ಎಷ್ಟು ಗ್ರೂಪ್ ಬಿ ಬರ್ತಾವೆ, ಎಷ್ಟು ಗ್ರೂಪ್ ಸಿ, ಗ್ರೂಪ್ ಡಿ ಹುದ್ದೆಗಳು ಇರ್ತಾವೆ ಅನ್ನೋದು ಅಂದಾಜಾಗಿ ತಿಳ್ಕೊಳ್ಳೋಣ. ಒಟ್ಟು ಗ್ರೂಪ್ ಎ ಹುದ್ದೆಗಳು ಶೇಕಡ 100ರಲ್ಲಿ ಎಷ್ಟು ಇರ್ತಾವಂದ್ರೆ ಅಂದಾಜು 5ರಷ್ಟು ಸರಾಸರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಅಂದಾಜು ಒಂದು ರಾಜ್ಯ ಸರ್ಕಾರದಲ್ಲಿ ಅಥವಾ ಕೇಂದ್ರ ಸರ್ಕಾರದಲ್ಲಿ ಶೇಕಡ 5ರಷ್ಟು ಹುದ್ದೆಗಳು ಗ್ರೂಪ್ ಎ ವೃಂದದಲ್ಲಿ ಬರ್ತಾವೆ. ಇನ್ನು ಗ್ರೂಪ್ ಬಿ ವೃಂದದಲ್ಲಿ ಶೇಕಡ 15ರಷ್ಟು, 15%ರಷ್ಟು ಹುದ್ದೆಗಳು ಗ್ರೂಪ್ ಬಿ ವಲಯದಲ್ಲಿ ಬರ್ತವೆ. ಇನ್ನು ಗ್ರೂಪ್ ಸಿ ವಲಯದಲ್ಲಿ ಅತಿ ಹೆಚ್ಚು 70%ರಷ್ಟು, 70%ರಷ್ಟು, 65ರಿಂದ 70ರಷ್ಟು ಹುದ್ದೆಗಳು ಗ್ರೂಪ್ ಸಿ ವಲಯದಲ್ಲಿ ಬರ್ತವೆ. ಇನ್ನು ಕೊನೆಗೆ ಗ್ರೂಪ್ ಡಿ ಹುದ್ ಭಾಗದಲ್ಲಿ ವಿಭಾಗದಲ್ಲಿ 10%ರಷ್ಟು ಉದ್ಯೋಗಗಳು ಅಥವಾ ಹುದ್ದೆಗಳು ಗ್ರೂಪ್ ಡಿ ವಲಯದಲ್ಲಿ ಇರ್ತವೆ. ಡಿ ದರ್ಜೆ ನೌಕರರು ಅಂತ ಕೇಳ್ತೇವೆ ನಾವು. ಇದು ಸೇವೆ ಮಾಡುವಂಥ, ಕೆಲಸ ಮಾಡುವಂಥ ವಾಹನ ಚಾಲಕರು, ಸಿಪಾಯಿಗಳು, ಈ ರೀತಿ ಬರುವಂಥ ಇದು. ಇದು ಗ್ರೂಪ್ ಎ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಆಯುಕ್ತರು, ಕಾರ್ಯದರ್ಶಿಗಳು, ವ್ಯವಸ್ಥಾಪಕರು, ಪ್ರಧಾನ ಕಾರ್ಯದರ್ಶಿಗಳು, ಈ ರೀತಿ ಹಂತದಲ್ಲಿ ಬರುವಂಥ ಒಂದು ಹುದ್ದೆಗಳು ಗ್ರೂಪ್ ಎ ಹುದ್ದೆಗಳು. ನೋಡ್ರಿ, 5%ರಷ್ಟು ಮಾತ್ರ. ತಾಲೂಕು ಮಟ್ಟದಲ್ಲಿ ಸ್ವಲ್ಪ ಜನ ಇರ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಜನ ಇರ್ತಾರೆ. ಹೀಗಾಗಿ ವಿಭಾಗ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ಹೀಗಾಗಿ ಒಟ್ಟು ಹುದ್ದೆಗಳನ್ನು ಕೇವಲ ಸೇರಿಸಿ ಅಂದಾಜು 5ರಷ್ಟು ಮಾತ್ರ ಹುದ್ದೆಗಳಿರ್ತವೆ. ಇನ್ನು ಗ್ರೂಪ್ ಬಿ ಹುದ್ದೆಗಳು ಗ್ರೂಪ್ ಎ ಇಂತ ಕೆಳಗೆ ಇರುವಂಥ, ಗ್ರೂಪ್ ಎ ಅಧಿಕಾರಿಗಳ ಅಧೀನದಲ್ಲಿರುವಂಥ ಅಧಿಕಾರಿಗಳು ಗ್ರೂಪ್ ಬಿ ವೃಂದದ ಅಧಿಕಾರಿಗಳು. ಇವು ಅಂದಾಜು 15%ರಷ್ಟು ಹುದ್ದೆಗಳಿರ್ತವೆ. ಇನ್ನು ನೋಡ್ರಿ, ಗಮನಿಸ್ರಿ, ಅತಿ ಹೆಚ್ಚಿರೋದು ಗ್ರೂಪ್ ಸಿ ಹುದ್ದೆಗಳು, 70%ರಷ್ಟು. ಈ SDA, FDA, teacher post ಇವೆಲ್ಲ ಬರೋದು ಗ್ರೂಪ್ ಸಿ ಹುದ್ದೆಗಳಲ್ಲಿ. ಭಾಳಷ್ಟು ಹುದ್ದೆಗಳು ಬರ್ತಾವೆ. ಪೊಲೀಸ್ ಆಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಹೌದಾ, ಟೀಚರ್ಸ್ ಆಗಿರ್ಬೋದು, primary teachers and high school teachers, ಇವೆಲ್ಲ ಹುದ್ದೆಗಳು ಗ್ರೂಪ್ ಸಿ ವಲಯದಲ್ಲಿ ಬರ್ತಾವೆ. ಅದೇ PU college lecturers group B ಹುದ್ದೆಯಲ್ಲಿ ಬರ್ತಾರೆ, PU college lecturers. ಆಮೇಲೆ ತಹಶೀಲ್ದಾರ್ ಪೋಸ್ಟ್ ಸಹಿತ ಗ್ರೂಪ್ ಬಿ ವಲಯದಲ್ಲಿ ಬರ್ತದೆ ತಹಶೀಲ್ದಾರ್. ಏನು DC, AC ಇಂಥ ಎಲ್ಲ ಹುದ್ದೆಗಳು, ಆಯುಕ್ತರು, ಕಮಿಷನರ್ಸ್, ಪ್ರಧಾನ ಕಾರ್ಯದರ್ಶಿಗಳು ಇವರೆಲ್ಲ ಗ್ರೂಪ್ ಎ ವಲಯದಲ್ಲಿ ಬರ್ತಾರೆ. ಈ ರೀತಿಯಾಗಿ ಇರ್ತಾರೆ. ಗ್ರೂಪ್ ಡಿದಲ್ಲಿ ಡಿ ದರ್ಜೆ ಸಿಪಾಯಿಗಳು, ಸೇವಕರು, ಕರಸೇವಕರು ಅಥವಾ ಬೇರೆ ಬೇರೆ ಕರ್ಮಚಾರಿಗಳು, ಈ ಸ್ವಚ್ಛತೆಗೆ ಸಂಬಂಧಪಟ್ಟವರು, ಈ ಎಲ್ಲ ಹುದ್ದೆಗಳು, ವಾಹನ ಚಾಲಕರು ಗ್ರೂಪ್ ಡಿ ವಲಯದಲ್ಲಿ ಬರ್ತಾರೆ. ಈ ಒಟ್ಟು ಶೇಕಡಗಳನ್ನು ಕೂಡಿಸಿದಾಗ ಅದು 100%ರಷ್ಟು ಆಗುತ್ತೆ. ಈ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳನ್ನು ಎರಡೂ ಸೇರಿಸಿ ಗೆಜೆಟೆಡ್ ಪೋಸ್ಟ್ ಅಂತ ಕರೀತಾರೆ. ಗೆಜೆಟೆಡ್ ಪೋಸ್ಟ್ಸ್, ಪತ್ರಾಂಕಿತ ಅಧಿಕಾರಿಗಳು ಅಂತ ಈ ಹುದ್ದೆಗಳಿಗೆ ಕರೀತಾರೆ. ಈ ರೀತಿಯಾಗಿ ನಾವು ಹುದ್ದೆಗಳ ವರ್ಗೀಕರಣವನ್ನು ನೋಡಿದೆವು. ಹುದ್ದೆಗಳ ವರ್ಗೀಕರಣ ನೋಡಿದ ನಂತರ ಈಗ ಆ ಹುದ್ದೆಗಳನ್ನು, Group A, Group B, Group C, Group D ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಳೋಕೆ ಸರ್ಕಾರ ಏನು ಮಾಡ್ತೈತಿ? ಕೆಲವೊಂದು ನೇಮಕಾತಿ ಸಂಸ್ಥೆಗಳನ್ನು ಸ್ಥಾಪಿಸೈತಿ. ಕೆಲವೊಂದು ಸಂವಿಧಾನಬದ್ಧವಾಗಿ ಸ್ಥಾಪಿಸಲ್ಪಟ್ಟವು, ಇನ್ನು ಕೆಲವೊಂದು ಶಾಸನಬದ್ಧವಾಗಿ ಸ್ಥಾಪಿಸಲ್ಪಟ್ಟವು. ಅವು ಯಾವ್ಯಾವು ಅನ್ನೋ ಅಂತ ಕೆಲವೊಂದು ಮಾಹಿತಿ ನಿಮ್ಗೆ ಗುರ್ತಿರ್ಬೇಕಾಗತ್ತೆ. ಅದಕ್ಕೆ ಒಟ್ಟಾರೆ ಈಗ ನೇಮಕಾತಿ ಸಂಸ್ಥೆಗಳನ್ನು ನಾವು ಎರಡು ರೀತಿಯಲ್ಲಿ ಕಾಣ್ಬೋದು. ಒಂದು ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೆ, ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೆ ನೇಮಕಾತಿ ಮಾಡ್ಕೊಳ್ಳೋಕೆ ಒಂದಿಷ್ಟು ಸಂಸ್ಥೆಗಳು, ಅದೇ ಥರ ರಾಜ್ಯ ಸರ್ಕಾರದ ಉದ್ಯೋಗಗಳಿಗೆ ನೇಮಕಾತಿ ಮಾಡಿಕೊಳ್ಳುವಂಥ ಸಂಸ್ಥೆಗಳು, ಅವು ಯಾವ್ಯಾವ ಇರ್ತಾವ ಅನ್ನುವಂಥ ಮಾಹಿತಿ ನಮ್ಗೆ ಗುರ್ತಾಗಬೇಕಾಗತ್ತೆ. ಅದರಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿ ನೇಮಕಾತಿ ಮಾಡಿಕೊಳ್ಳುವು ಮೊದಲಿಗೆ UPSC, Union Public Service Commission. ಇದು ಅತ್ಯಂತ ಪ್ರಮುಖವಾದಂಥ ಒಂದು ಸಂಸ್ಥೆ. ಇದು ಸಂವಿಧಾನಬದ್ಧವಾಗಿ ಸ್ಥಾಪಿಸಲ್ಪಟ್ಟಂಥ ಒಂದು ಸಂಸ್ಥೆ. ಸಂವಿಧಾನದ ವಿಧಿ 315ರಿಂದ 323ರವರೆಗೆ ಇರುವಂಥ ಆರ್ಟಿಕಲ್ಗಳು ಈ UPSC ಮತ್ತು KPSCಗೆ ಸಂಬಂಧಪಟ್ಟಂಥ ಆರ್ಟಿಕಲ್ಗಳದಾವೆ. ಇದು 315ರ ಪ್ರಕಾರ UPSC ಮತ್ತು KPSC ಸ್ಥಾಪನೆ ಆಗಿರ್ತವೆ. ಇದು ಅತ್ಯಂತ ಪ್ರಮುಖ ಸಂಸ್ಥೆ. ಇದನ್ನು ಬಿಟ್ಟರೆ SSC ಅಂತ ಒಂದಿದೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್. ಇದು ಕೇಂದ್ರ ಸರ್ಕಾರದ ಉದ್ಯೋಗಗಳನ್ನು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಪ್ರಮುಖವಾದಂಥ ಸಂಸ್ಥೆ. ಇದನ್ನು ಬಿಟ್ಟರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ, ನೆಟ್ ಪರೀಕ್ಷೆಗಳನ್ನು, ಸೈನಿಕ ಸ್ಕೂಲಿಗೆ ನಡೆಸುವಂಥ ಪರೀಕ್ಷೆಗಳನ್ನು, JEE ನೆಟ್ ಪರೀಕ್ಷೆ, JEE ಇಂಥ ಮುಂತಾದ ಪರೀಕ್ಷೆಗಳನ್ನು ನಡೆಸುವಂಥ ಒಂದು ಪ್ರಮುಖ ಸಂಸ್ಥೆ NTA. ಇದು SSC clerical ಪೋಸ್ಟ್ಗಳನ್ನು, ಬೇರೆ ಬೇರೆ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಗ್ರೂಪ್ ಬಿ, ಗ್ರೂಪ್ ಸಿ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಳೋಕೆ ಮಾಡುವಂಥ ಒಂದು ಸಂಸ್ಥೆ ಇದು. ಇದನ್ನು ಬಿಟ್ಟರೆ IBPS ಅಂತ ಒಂದು ಸಂಸ್ಥೆ ಇದೆ. ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಬ್ಯಾಂಕಿಂಗ್ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಳೋಕ್ಕಿರುವಂಥ ಒಂದು ಪ್ರಮುಖವಾದಂಥ ಸಂಸ್ಥೆ ಇದು. ಇದು ಬ್ಯಾಂಕ್ ಹುದ್ದೆಗಳನ್ನು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಬ್ಯಾಂಕಿಂಗ್ ಕ್ಷೇತ್ರಗಳಿಗೆ ಉದ್ಯೋಗಗಳನ್ನು, ಪ್ರೊಬೇಷನರಿ ಆಫೀಸರ್ಸ್ ಆಗಿರ್ಬೋದು, ಕ್ಲರಿಕಲ್ ಪೋಸ್ಟ್ ಆಗಿರ್ಬೋದು, ಸ್ಪೆಷಲ್ ಆಫೀಸರ್ಸ್ ಆಗಿರ್ಬೋದು, ಇವುಗಳನ್ನು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಸಂಸ್ಥೆ. ಅದೇ ರೀತಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್, ಕೇವಲ ರೈಲ್ವೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಸಂಸ್ಥೆ. ಇದನ್ನು ಬಿಟ್ಟರೆ ಇನ್ನೂ ಕೆಲವೊಂದು ಬೇರೆ ಬೇರೆ ಮಿಲ್ಟ್ರಿಗೆ ಸಂಬಂಧಪಟ್ಟಂತ ಆಗಿರ್ಬೋದು, ಆರ್ಮಿ ಫೋರ್ಸ್ಗಳಿಗೆ ಸಂಬಂಧಪಟ್ಟಂತ ಆಗಿರ್ಬೋದು, ಕೆಲವೊಂದು ಆಯಾ ಇಲಾಖೆವಾರು ನೇಮಕಾತಿ ಸಂಸ್ಥೆಗಳಿರ್ತವೆ. ಪ್ರಮುಖವಾಗಿ ಇವಿಷ್ಟು ನಮ್ಗೆ ಗುರುತಿರ್ಬೇಕು ಏನದ ಅನ್ನೋದು. ಇವೆಲ್ಲ UPSC ಏನು ಮಾಡುತ್ತಂದ್ರೆ ಮುಖ್ಯವಾಗಿ IAS, IPS, IFS ಈ ಥರ ರಾಷ್ಟ್ರಮಟ್ಟದ ಭಾರತ ಸರ್ಕಾರದ ಪ್ರಮುಖ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಅತ್ಯಂತ ಪ್ರಮುಖವಾದಂಥ ಒಂದು ಸಂಸ್ಥೆ. ರಾಷ್ಟ್ರಮಟ್ಟದ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಭಾರತ ವ್ಯಾಪ್ತಿಯಾದ್ಯಂತ ಅಧಿಕಾರದ ಒಂದು ವ್ಯಾಪ್ತಿಯನ್ನು ಹೊಂದಿರುವಂಥ IAS ಅಧಿಕಾರಿಗಳನ್ನು, IPS ಅಧಿಕಾರಿಗಳನ್ನು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಸಂಸ್ಥೆ. ಇದು ಅತ್ಯಂತ ಪ್ರಮುಖವಾದಂಥ ಸಂಸ್ಥೆ. ಈ ರೀತಿ ಕೇಂದ್ರ ಸರ್ಕಾರದ ಉದ್ಯೋಗಗಳನ್ನು ನೇಮಕಾತಿ ಮಾಡ್ಕೊಳ್ಳೋಕೆ ಪ್ರಮುಖವಾಗಿ ಒಂದು ಐದಾರು ಸಂಸ್ಥೆಗಳು ನಮಗೆ ಕಂಡು ಬರ್ತಾವೆ. ಇನ್ನು ಇದೇ ರೀತಿ ರಾಜ್ಯ ಸರ್ಕಾರದ ಉದ್ಯೋಗಗಳಿಗೆ ನೇಮಕಾತಿ ಯಾವ್ಯಾವ ಸಂಸ್ಥೆಗಳನ್ನ ಮಾಡ್ಕೋತಾವ ಅಂತ ನೋಡಿದ್ರೆ, ಇದರಲ್ಲಿ ಪ್ರಮುಖವಾಗಿ ಬರೋದು ಫಸ್ಟ್ಗೆ KPSC, Karnataka Public Service Commission. ಇದು ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದೈತಿ. ಇದೇ ರೀತಿ ಪ್ರತಿಯೊಂದು ರಾಜ್ಯಕ್ಕೂ ಅವರದೇ ಆದಂಥ ಒಂದು ಉದ್ಯೋಗ ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಸಂಸ್ಥೆಗಳದಾವೆ. ಇದು ಸೇಮ್ ಸಂವಿಧಾನಬದ್ಧವಾದಂಥ ಸಂಸ್ಥೆ. ಸಂವಿಧಾನದ ವಿಧಿ 315ರ ಪ್ರಕಾರ ಇದು ಸ್ಥಾಪಿಸಲ್ಪಟ್ಟೈತಿ. ಇನ್ನು ಇದನ್ನು ಬಿಟ್ಟರೆ ಶಾಸನಬದ್ಧವಾಗಿ ಸ್ಥಾಪಿಸಲ್ಪಟ್ಟಂಥ KEA, Karnataka Examination Authority, ಇವುಗಳಿಗೂ ಇದೊಂದು ಸಂಸ್ಥೆ. ಇಲ್ಲಿ KPSC ಹೇಳ್ಬೇಕಂದ್ರೆ ನಮ್ಮ ರಾಜ್ಯದ ಆಡಳಿತಾತ್ಮಕ ಹುದ್ದೆಗಳಾದಂಥ KAS ಅಧಿಕಾರಿ ಹುದ್ದೆಗಳನ್ನು, ಆಮೇಲೆ ಗ್ರೂಪ್ ಬಿ ಹುದ್ದೆಗಳನ್ನು, ಕೆಲವೊಂದು ಇಂಜಿನಿಯರ್ ಆಗಿರ್ಬೋದು, ಅಸಿಸ್ಟೆಂಟ್ ಇಂಜಿನಿಯರ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ಸಂಸ್ಥೆ, ಅಥವಾ ಕೆಲವೊಂದು PDO ಹುದ್ದೆಗಳಾಗಿರ್ಬೋದು. ರಾಜ್ಯ ಸರ್ಕಾರ ವಹಿಸಿಕೊಟ್ಟಂಥ ಇತರೆ ಯಾವುದೇ ಹುದ್ದೆಗಳಿಗೆ ಈ KPSC ಏನು ಮಾಡ್ತೈತಿ? ಪರೀಕ್ಷೆಯನ್ನು ನಡೆಸಿ ಆಯ್ಕೆಯನ್ನು ಮಾಡ್ತೈತಿ. ಇದಾದ ನಂತರ KEA ಇನ್ನೊಂದು ಶಾಸನಬದ್ಧಂಥ ಸಂಸ್ಥೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. CET ಕೆಲವೊಂದು ಗೌರ್ಮೆಂಟ್ ವಹಿಸಿಕೊಟ್ಟ ಯಾವುದೇ ಕೆಲವೊಂದು ಪರೀಕ್ಷೆಗಳನ್ನು, ಉದಾಹರಣೆ PU lecturers ಪರೀಕ್ಷೆ ನಡೆಸಿತ್ತಿದ್ದು, ಅಥವಾ ಈ ಮುಂಚೆ PDO ಹುದ್ದೆಗಳಿಗೆ ನೇಮಕಾತಿ ಮಾಡಿತ್ತು. ಈ ರೀತಿ ಬೇರೆ ಬೇರೆ ಹುದ್ದೆಗಳಿಗೆ ಅದು ನೇಮಕಾತಿಯನ್ನು ಮಾಡ್ತೈತಿ. ಇನ್ನು CSE ಅಂತ ಒಂದು ಸಂಸ್ಥೆ ಇದೆ. ಶಾಲಾ ಶಿಕ್ಷಣ ಇಲಾಖೆ ಅಥವಾ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಸಂಸ್ಥೆ ಇದೆ. ಸೆಂಟ್ರಲ್ ಅಡ್ಮಿಷನ್ ಸೆಲ್ ಅಂತಂದು ಒಂದು ಸಂಸ್ಥೆ ಇದು. ಇದು ಟೀಚರ್ಸ್ ಜಾಬಿಗೆ ಸಂಬಂಧಪಟ್ಟಂತೆ, ಪ್ರೈಮರಿ ಹೈಸ್ಕೂಲ್ ಟೀಚರ್ಸ್ ಸಂಬಂಧಪಟ್ಟಂತೆ ಇದು ರಿಕ್ರೂಟ್ಮೆಂಟನ್ನು ಮಾಡ್ತೈತಿ. ಇನ್ನು ಅದೇ ರೀತಿ ಕೆಲವೊಂದು ಇಲಾಖೆವಾರು ಆಯಾ ಇಲಾಖೆಯವರೇ ಒಂದು ನೇಮಕಾತಿ ಮಾಡಿಕೊಳ್ಳುವಂಥ ಒಂದು ವಿಭಾಗವನ್ನು ಹೊಂದಿರ್ತವೆ. ಉದಾಹರಣೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಆ ಪೊಲೀಸ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅವರೇ ಒಂದು ನೇಮಕಾತಿ ಒಂದು ಸಮಿತಿಯನ್ನು ಮಾಡಿಕೊಂಡು ಅವರು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿ ಆ ಒಂದು ನೇಮಕಾತಿಯನ್ನು ಮಾಡ್ಕೋತಾರೆ. ಇನ್ನು ಇತರೆ ಅದರ್ಸ್, ಇತರೆ ಡಿಪಾರ್ಟ್ಮೆಂಟ್ನವರು ಕೆಲವೊಂದು ಆ ರೀತಿ ತಮ್ಮದೇ ಆದಂಥ ಪ್ರಶ್ನೆ ಪತ್ರಿಕೆಗಳನ್ನು, ಸಮಿತಿಗಳನ್ನು ಮಾಡಿ ಪರೀಕ್ಷೆಗಳನ್ನು ನಡೆಸುವಂಥ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಈ ರೀತಿ ರಾಜ್ಯ ಸರ್ಕಾರದ ಉದ್ಯೋಗಗಳಿಗೆ ಈ ಒಂದು ನೇಮಕಾತಿ ಮಾಡಿಕೊಳ್ಳುವಂಥ ಸಂಸ್ಥೆಗಳನ್ನು ಅಧಿಕೃತವಾಗಿ ಸರ್ಕಾರ ಸ್ಥಾಪಿಸೈತಿ. ಈಗ ನೇಮಕಾತಿ ಸಂಸ್ಥೆಗಳನ್ನು ತಿಳ್ಕೊಂಡ ನಂತರ ನೇಮಕಾತಿ ವ್ಯಾಪ್ತಿಯನ್ನು ತಿಳ್ಕೊಬೇಕಾಗತ್ತೆ. ಅಂದರೆ ಆ ನೇಮಕಾತಿ ಎಷ್ಟು ಭೌಗೋಳಿಕ ವ್ಯಾಪ್ತಿಯನ್ನು ಹೊಂದೈತಿ. ಅಂದರೆ ಕೆಲವೊಂದು ನೇಮಕಾತಿಗಳು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ನಡೀತಾವೆ. ಈಗ ಉದಾಹರಣೆ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ, ಈ ರೀತಿ ಜಿಲ್ಲಾ ಮಟ್ಟದಲ್ಲಿ ಸಲ್ಲಿಸುವಂಥ ಅಭ್ಯರ್ಥಿಗಳ ಸಂಖ್ಯೆಯನ್ನು ಪರಿಗಣಿಸಿ ಅವರಿಗಷ್ಟೇ ಸೀಮಿತ ಆದಂತೆ ರ್ಯಾಂಕ್ಗಳನ್ನು ಮತ್ತು ಮೀಸಲಾತಿಯನ್ನು ಪರಿಗಣಿಸಿ ಹುದ್ದೆಗಳಿಗೆ ಆಯ್ಕೆ ಮಾಡ್ಕೋತಾರೆ. ಇದು ಒಂದು ವ್ಯಾಪ್ತಿ. ಅದೇ ರೀತಿ ವಿಭಾಗ ಮಟ್ಟದಲ್ಲಿ ಕಂದಾಯ ವಿಭಾಗಗಳು, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 4 ಕಂದಾಯ ವಿಭಾಗಗಳದಾವು. ಬೆಳಗಾವಿ, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ. ಈ ವಿಭಾಗ ಮಟ್ಟದಲ್ಲಿ ಅಂದರೆ 7-8 ಜಿಲ್ಲೆಗಳು ಸೇರಿ ಒಂದು ವಿಭಾಗ ಅಂತ ಅನ್ಸೊಂದಿರ್ತೈತಿ ಆ ರೀತಿ. ಇನ್ನು ಕೆಲವೊಂದು ರಾಜ್ಯ ಮಟ್ಟದಲ್ಲಿ ಇಡೀ ರಾಜ್ಯದ ಆದ್ಯಂತ ಎಲ್ಲ ಜಿಲ್ಲೆಗಳನ್ನು ಒಳಗೊಂಡು ಎಲ್ಲ ಅಭ್ಯರ್ಥಿಗಳನ್ನು ಸೇರಿಸಿ ನೇಮಕಾತಿಯನ್ನು ಮಾಡ್ಕೊಳ್ಳೋ. ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳು, ಎಲ್ಲ ಕೇಂದ್ರಾಡಳಿತ ಪ್ರದೇಶದಲ್ಲಿರುವಂಥ ಎಲ್ಲ ಅಭ್ಯರ್ಥಿಗಳು ಈ ರಾಷ್ಟ್ರ ಮಟ್ಟದ ಪರೀಕ್ಷೆಗೆ ಅರ್ಜಿ ಹಾಕ್ಲಕ್ಕ ಅರ್ಹರಿರ್ತಾರ. ಅವರೆಲ್ಲರನ್ನ ಸೇರಿಸಿ ಆ ಮೀಸಲಾತಿ ಮತ್ತು ಅವರ ಅಂಕಗಳನ್ನು ಪರಿಗಣಿಸಿ ಆಯ್ಕೆ ಮಾಡ್ತಾರ. ಇದು ರಾಷ್ಟ್ರ ಮಟ್ಟ. ಈ ರೀತಿ ವ್ಯಾಪ್ತಿಗಳಿರ್ತಾವೆ. ಇಲ್ಲಿ ಉದಾಹರಣೆಗಳನ್ನು ತಗೊಳ್ಳೋಣ. ಜಿಲ್ಲಾ ಮಟ್ಟದಲ್ಲಿ ಯಾವ ನೇಮಕಾತಿ ಆಗ್ತಾವಂದ್ರ ಉದಾಹರಣೆ teacher post, primary school teacher ಪೋಸ್ಟ್ಗಳನ್ನು ಜಿಲ್ಲಾ ಮಟ್ಟದಲ್ಲಿ ಈಗ GPSTR ಅಂತ ಕರೀತಾರ. 6 to 8 ಟೀಚರ್ಸ್ಗಳನ್ನು ಜಿಲ್ಲಾ ಮಟ್ಟದ ವ್ಯಾಪ್ತಿಯಲ್ಲಿ ನೇಮಕಾತಿ ಮಾಡ್ಕೋತಾರ. ಅದೇ ರೀತಿ ಪೊಲೀಸ್, ಕೆಲವೊಂದು ಪೊಲೀಸ್ ಹುದ್ದೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ನೇಮಕಾತಿ ಮಾಡ್ಕೋತಾರೆ, ರಿಸರ್ವ್ ಪೊಲೀಸ್ ಹುದ್ದೆಗಳನ್ನು ಈ ರೀತಿ. ಇನ್ನು ಅದೇ ರೀತಿ ಇಲ್ಲಿ ಇನ್ನೊಂದು ಬರುತ್ತೆ, PDO, panchayat development officers ಹುದ್ದೆಗಳನ್ನು ಸಹ ಜಿಲ್ಲಾ ಮಟ್ಟದ ವ್ಯಾಪ್ತಿಯಲ್ಲಿ ಮಾಡ್ಕೋತಾರೆ. ಅದೇ ರೀತಿ ಪಂಚಾಯತಿಯ ಕಾರ್ಯದರ್ಶಿ, ಸೆಕ್ರೆಟರಿ ಗ್ರೇಡ್ 1 ಅಥವಾ ಗ್ರೇಡ್ 2 ಸೆಕ್ರೆಟರಿ ಹುದ್ದೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಮಾಡ್ಕೋತಾರೆ. ಇದು ಒಂದು ಜಿಲ್ಲಾ ಮಟ್ಟದಲ್ಲಿ ನಡೆಯುವಂಥ ವ್ಯಾಪ್ತಿ, ನೇಮಕಾತಿ ವ್ಯಾಪ್ತಿ. ಅದರ ಅರ್ಥ ಆ ಜಿಲ್ಲೆಯಲ್ಲಿ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ಮಾತ್ರ ನೇಮಕಾತಿಗೆ ಪರಿಗಣಿಸ್ತಾರ. ಇಲ್ಲಿ ಏನಾಗುತ್ತಂದ್ರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಪರ್ಸೆಂಟೇಜ್, ಆಯ್ಕೆ ಆದವರ ಪರ್ಸೆಂಟೇಜ್ ವೇರಿಯೇಷನ್ ಇರ್ತೈತೆ. ಮೀಸಲಾತಿ ಪ್ರಕಾರ ಕಟ್ ಆಫ್ ಪರ್ಸೆಂಟೇಜ್ ಅಂತ ಹೇಳ್ತೀವಲ್ಲ, ಅದು ವ್ಯತ್ಯಾಸ ಆಗುತ್ತಾ. ಒಂದು ಜಿಲ್ಲೆಯಲ್ಲಿ ಹೆಚ್ಚು ನಿಂದಿರ್ಬೋದು, ಒಂದು ಜಿಲ್ಲೆಯಲ್ಲಿ ಕಡಿಮೆ ನಿಲ್ಬೋದು. ಇದು ಇಲ್ಲಿ ಕಂಡು ಬರ್ತೈತಿ. ಇನ್ನು ಇದೇ ರೀತಿ ವಿಭಾಗ ಮಟ್ಟದಲ್ಲಿ ನಡೆಯುವಂಥ ಯಾವ ಹುದ್ದೆಗಳಿಗೆ ಆಯ್ಕೆ ನೇಮಕ ಪರೀಕ್ಷೆ ಮಾಡ್ತಾರಂದ್ರೆ ಸಾಮಾನ್ಯವಾಗಿ ಹೈಸ್ಕೂಲ್ ಶಿಕ್ಷಕರಿಗೆ HSTR, high school recruitment teachers recruitment, ಈ ಪ್ರೌಢಶಾಲಾ ಸಹ ಶಿಕ್ಷಕ ಹುದ್ದೆಗಳನ್ನು ವಿಭಾಗ ಮಟ್ಟದಲ್ಲಿ ನೇಮಕ ಮಾಡ್ಕೋತಾರೆ. ಈಗಲೂ ಪ್ರೆಸೆಂಟ್ ವಿಭಾಗ ಮಟ್ಟದಲ್ಲಿ ಅರ್ಜಿಗಳನ್ನು ಆಹ್ವಾನಿಸಿ, ಅಲ್ಲಿರುವಂಥ ಎಲ್ಲ ಅರ್ಜಿಗಳನ್ನು ಕೂಡಿಸಿ, ಪರೀಕ್ಷೆ ನಡೆಸಿ ಆ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋತಾರೆ. ಇದು ವಿಭಾಗ ಮಟ್ಟದಲ್ಲಿರುವಂಥ ಒಂದು ಪ್ರಮುಖ ಪರೀಕ್ಷೆ. ಇನ್ನು ಕೆಲವೇ ಕೆಲವು ಅದಾವು, ವಿಭಾಗ ಮಟ್ಟದಲ್ಲಿ ಕಡಿಮೆ ಅದಾವು. ಇನ್ನು ರಾಜ್ಯ ಮಟ್ಟದಲ್ಲಿ ಇಡೀ ರಾಜ್ಯದ ಎಲ್ಲ 31 ಜಿಲ್ಲೆಗಳು ಸೇರಿಸಿ, ಎಲ್ಲ ಅಭ್ಯರ್ಥಿಗಳನ್ನು ಸೇರಿಸಿ ಅಂಕಗಳನ್ನು ಪ್ರಕಾರ, ರ್ಯಾಂಕಿಂಗ್ ಪ್ರಕಾರ ನೇಮಕಾತಿ ಮಾಡ್ಕೋತಾರೆ. ಅವು ಉದಾಹರಣೆ ಯಾವಂದ್ರೆ KAS ಹುದ್ದೆಗಳು, ಆಮೇಲೆ PU college lecturers ಹುದ್ದೆಗಳು, ಆಮೇಲೆ ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು. ಇವೆಲ್ಲ ರಾಜ್ಯ ಮಟ್ಟದಲ್ಲಿ ನಡೀತಾವೆ. ರಾಜ್ಯದ ಎಲ್ಲ ಜಿಲ್ಲೆಗಳ ಸೂಕ್ತ ವಿದ್ಯಾರ್ಹತೆ ಹೊಂದಿದ ಎಲ್ಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಎಲ್ಲರನ್ನ ಪರಿಗಣಿಸಿ, ಎಲ್ಲರ ಅಂಕಗಳನ್ನು ಪರಿಗಣಿಸಿ ಅಲ್ಲಿ ನೇಮಕಾತಿ ಮಾಡ್ತಾರೆ. ಇದ್ರಾಗ ಹೀಗಾಗಿ ಇದ್ರ ವ್ಯಾಪ್ತಿ ದೊಡ್ಡದಿರ್ತೈತಿ ನೋಡ್ರಿ. ಜಿಲ್ಲಾಗಿಂತ ವಿಭಾಗದ ವ್ಯಾಪ್ತಿ ಹೆಚ್ಚು, ವಿಭಾಗದಿಂದ ರಾಜ್ಯದ ವ್ಯಾಪ್ತಿ ಹೆಚ್ಚು. ಈಗ ರಾಜ್ಯದಕ್ಕಿಂತ ರಾಷ್ಟ್ರ ಮಟ್ಟದ ನೇಮಕಾತಿ, ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳ ಎಲ್ಲ ಕೇಂದ್ರ ಪ್ರದೇಶಗಳ ವ್ಯಾಪ್ತಿಯನ್ನು ಒಳಗೊಂಡಂಥ ರಾಷ್ಟ್ರ ಮಟ್ಟದಲ್ಲಿ ನೇಮಕಾತಿ ನಡೀತಾವು. ಅವು ಯಾವಂದ್ರ UPSC ನಡೆಸುವಂಥ IAS ಹುದ್ದೆಗಳು, IPS, Indian Administrative Service, Indian Police Service, Indian Forest Service, ಈ ರೀತಿ ಮುಂತಾದ ರಾಷ್ಟ್ರ ಮಟ್ಟದ ವ್ಯಾಪ್ತಿಯನ್ನು ಹೊಂದಿದಂಥ ಪರೀಕ್ಷೆಗಳನ್ನು ರಾಷ್ಟ್ರ ಮಟ್ಟದಲ್ಲಿ ನೇಮಕಾತಿ ಮಾಡ್ಕೋತಾರ. ಅವಕ್ಕೆ ಸಂಸ್ಥೆಗಳು ಯಾವ ಅನ್ನೋದನ್ನು ಈ ಮುಂಚೆ ನೋಡಿದೆವು. ಈಗ ವ್ಯಾಪ್ತಿಯನ್ನು ತಿಳ್ಕೊಳಕತ್ತೇವೆ ನಾವು. ಹೀಗಾಗಿ ಎಲ್ಲಿ ಸ್ಪರ್ಧೆ ಹೆಚ್ಚಿರುತ್ತಂದ್ರೆ ಇಲ್ಲಿ ರಾಷ್ಟ್ರ ಮಟ್ಟದ ವ್ಯಾಪ್ತಿ ಹೆಚ್ಚಿರೋದು. ಸ್ಪರ್ಧೆ ಅನ್ನೋಕ್ಕಿಂತ ವ್ಯಾಪ್ತಿ ಎಲ್ಲಿ ಹೆಚ್ಚಿರುತ್ತಂದ್ರೆ ರಾಷ್ಟ್ರ ಮಟ್ಟದ ವ್ಯಾಪ್ತಿ. ಈಗ ಇಡೀ ಎಲ್ಲ ನಮ್ಮ ದೇಶದ ಎಲ್ಲ ರಾಜ್ಯಗಳ ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸ್ಪರ್ಧೆಯನ್ನು ಮಾಡ್ತಿರ್ತಾರೆ, ಪೈಪೋಟಿಯನ್ನು ನಡೆಸ್ತಿರ್ತಾರೆ. ಹೀಗಾಗಿ ಇಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ವಿಭಾಗ ಹೆಚ್ಚಾಗುತ್ತೆ, ವಿಭಾಗಕ್ಕಿಂತ ರಾಜ್ಯ ಹೆಚ್ಚಾಗುತ್ತೆ, ರಾಜ್ಯಕ್ಕಿಂತ ರಾಷ್ಟ್ರ ಮಟ್ಟದ ಹೆಚ್ಚಾಗುತ್ತೆ. ಈ ರೀತಿ ಇದರ ಒಂದು ಪರಿಕಲ್ಪನೆ, ಯಾವ ಹುದ್ದೆಗಳನ್ನು ಯಾವ ಹಂತದಲ್ಲಿ ಯಾವ ವ್ಯಾಪ್ತಿಯಲ್ಲಿ ನೇಮಕಾತಿ ಮಾಡ್ಕೋತಾರೆ ಅನ್ನುವಂಥ ಪರಿಕಲ್ಪನೆ ಮಾಹಿತಿ ನಿಮಗಿರ್ಬೇಕಾಗತ್ತೆ. ಹೀಗಾಗಿ ಒಬ್ಬ ಸ್ಪರ್ಧಾರ್ಥಿ ಆದವ ಈ ಎಲ್ಲ ಮೂಲಭೂತ ಪರಿಕಲ್ಪನೆಗಳನ್ನು, ಮೂಲಭೂತ ಅಂಶಗಳನ್ನು ತಿಳ್ಕೊಂಡ್ರೆ ಆ ವ್ಯಕ್ತಿಗೆ ಅದರ ಒಂದು ಸಂಪೂರ್ಣ ಮಾಹಿತಿ ತಿಳಿತೈತಿ, ಅದರ ಹಿನ್ನೆಲೆ ತಿಳಿತೈತಿ, ಅದರ ಅಂಶಗಳು ಅರ್ಥ ಆಗ್ತವೆ. ಹೀಗಾಗಿ ಯಾವ ವ್ಯಾಪ್ತಿಯಲ್ಲಿ ನಡೀತೈತಿ, ಯಾವ ಸಂಸ್ಥೆ ನೇಮಕಾತಿ ಮಾಡ್ಕೋತೈತಿ, ಅದು ಯಾವ ಹುದ್ದೆ, ಕೇಂದ್ರ ಸರ್ಕಾರದ ಹುದ್ದೆನಾ ರಾಜ್ಯ ಸರ್ಕಾರದ ಹುದ್ದೆನಾ, ಅದರ ಪರೀಕ್ಷೆಯ ಸ್ವರೂಪ ಯಾವ ರೀತಿ ಐತಿ, ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಆ ವ್ಯಕ್ತಿ ತನ್ನ ತಯಾರಿಯನ್ನು ಮಾಡ್ಕೋಬೇಕು. ಈ ರೀತಿ ಇಲ್ಲಿವರೆಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ಮೂಲಭೂತ ಪರಿಕಲ್ಪನೆಗಳನ್ನು, ಕೆಲವೊಂದು ಅತಿ ಅವಶ್ಯವಾದಂಥ ಮೂಲಭೂತವಾದಂಥ ವಿಚಾರಗಳನ್ನು, ಮಾಹಿತಿಗಳನ್ನು ತಿಳಿದುಕೊಂಡೆವು. ಇನ್ನು ಮುಂದಿನ ವಿಡಿಯೋದಲ್ಲಿ ಒಬ್ಬ ಸ್ಪರ್ಧಾರ್ಥಿ ಆದವ ಯಾವ್ಯಾವ ಅರ್ಹತೆಗಳನ್ನು ಹೊಂದಿರಬೇಕು, ಯಾವ್ಯಾವ ಸಾಮರ್ಥ್ಯಗಳನ್ನು ಹೊಂದಿರಬೇಕು ಅನ್ನುವಂಥ ಕೆಲವೊಂದು ವಿಚಾರಗಳನ್ನು, ಯಾವ ರೀತಿ ತಯಾರಿ ನಡೆಸ್ಕೋಬೇಕು ಅನ್ನುವಂಥ ಕೆಲವೊಂದು ಅಂಶಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸ್ತಾ ಹೋಗೋಣ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.